ಓಕೆ ಹನುಮಂತ ಹನುಮಂತವರೇ ಈಗ ಲಕ್ಷ ಗೆದ್ದಿದ್ದೀರಾ ಅಂದ್ರೆ ಈಗ ಲಕ್ಷಾಧಿಪತಿ ನೀವು ಈಗ ನಿಮ್ಗೆ ಏನಾದ್ರು ಸಾಲ ಮಾಡಿದೀರಾ ಸಾಲ ಮಾಡಿದ್ರೆ ಎಷ್ಟು ಮಾಡಿದೀರ ಅಂಥದ್ದು ಈಗ ಬಂದಿದ್ಯಾ ಅಮೌಂಟ್ ನಿಮಗೆ ಮಾಡಿಲ್ವಾ ಯಾರ ಇಲ್ಲಕ್ಕ ಹಂಗೇನಿಲ್ಲಕ್ಕ ನಾನು ಇಲ್ಲಿ ಮನೆಯಾಗ ಬಂದ್ ಮೂರ್ ತಿಂಗಳು ದಿನದ ಕಟ್ಟಿಲ್ಲ ಅದಷ್ಟೇ ಮನೆಯಲ್ಲಿ ಉತ್ತರ ಕರ್ನಾಟಕ ರೊಟ್ಟಿ ಚಟ್ನಿ ಮಿಸ್ ಮಾಡ್ಕೊಂಡ್ರ ಜಗ್ಗಡ ಹೇಳಕ್ ಆಗಲ್ಲ ಸರ್ ಕೊಡದ್ರು ಕೊಡ್ತಿದ್ದಿಲ್ಲ ಆಟ ಆಡಬೇಕು ಗೆಲ್ಬೇಕು ಎಚ್ಚ ತಗೋಬೇಕು ಸಂತಿ ಮಾಡಬೇಕು ಊಟ ಮಾಡಬೇಕು ಹಂಗಿತ್ರಿ ಇನ್ನೂ ಏನು ಗೊತ್ತಾಗ ಟೈಮೇ ಇರ್ಲಿಲ್ಲ ಮೇಡಮ್ ನಾನು ಅಷ್ಟು ಬ್ಯೂಟಿಫುಲ್ ಆಗಿ ತೋರಿಸಿರೋದಕ್ಕೆ ಥ್ಯಾಂಕ್ ಯು ಸೋ ಮಚ್ ಸರ್ ಆ ಬಟ್ ಆದರೆ ಅದೇ ಆಚೆ ಬಂದಿದ್ದ ನಾನು ತುಂಬ ಅರ್ಜೆಂಟ್ ಆಗಿ ಪಾರ್ಟಿ ಮಾಡಬೇಕಾಗಿತ್ತು ಅದನ್ನ ಮುಗಿಸ್ಕೊಂಡೆ ಇನ್ನು ನೆಕ್ಸ್ಟ್ ಅದ್ರ ಬಗ್ಗೆ ತುಂಬಾ ಖುಷಿ ಇದೆ ಮೇಡಮ್ ನಾನು ಆಕ್ಚುಲಿ ಕೇಳಿದ್ದು ಒಂದು ನಾರ್ಮಲ್ ಜಾಕೆಟ್ ಸರ್ನ ಈ ತರ ನನ್ಗೆ ಆ ಜಾಕೆಟ್ ಮೇಲೆ ತುಂಬ ಇಷ್ಟ ಆಗಿತ್ತು ಆ ಜಾಕೆಟ್ ನಾ ಕೇಳಿದ್ದೆ ಬಿಗ್ ಬಾಸ್ ಮೇಲೆ ಇನ್ನೇನು ಆಸೆ ಇರಲಿಲ್ಲ ನನಗೆ ಇನ್ನೊಂದು ವಾರ ಇತ್ತು ಈ ಚಿಕನ್ ಮಟನು ತಿನ್ಬೇಕು ಅಂತ ಏನು ಆಸೆ ಇರಲಿಲ್ಲ ಯಾಕಂದ್ರೆ ನಮಗೆ ತುಂಬಾ ಆಸೆಗಳು ಇತ್ತು ಬಟ್ ಆದರೆ ಒಂದೇ ವಾರ ಇತ್ತಲ್ಲ ಇನ್ನೇನು ಆಸೆಗಳು ಇರಲಿಲ್ಲ ನಮಗೆ ಸೊ ಅದಕ್ಕೇನೆ ಸುದೀಪ್ ಸರ್ ಹತ್ರ ಜಾಕೆಟ್ ಕೇಳ್ಬಿಡೋಣ ಅಂತ ಇತ್ತು ಬಟ್ ಆದ್ರೆ ಅದನ್ನ ನಿನ್ನೆ ನನಗ್ ಗೊತ್ತಾಗಿದ್ದ ವಿಷಯ ಏನು ಅಂದ್ರೆ ಅದನ್ನ ಆ ಜಾಕೆಟ್ ನ ಮಾಡಕ್ಕೆ ಒಂದೂವರೆ ತಿಂಗಳಾಗಿದೆ ಆಮೇಲೆ ಬೆಲೆ ಗೊತ್ತು ಬಟ್ ಅದ್ರ ಬೆಲೆ ಕಟ್ಟದ್ ಬೇಡ ಯಾಕಂದ್ರೆ ಸುದೀಪ್ ಸರ್ ಪ್ರೀತಿ ಇದೆಯಲ್ಲ ಸಾಕಷ್ಟೆ ಹನುಮಂತ ಅವರೇ ಇವತ್ತು ವಿನ್ನರ್ ಆಗಿ ಆಚೆ ನಿಂತಿದ್ದೀರಾ ಇವತ್ತು ಮನೆ ಒಳಗಡೆ ನೋಡಿದಾಗ ಒಂದ್ಸಲ ಇಣುಕಿ ಯಾರೋ ನಿಮ್ಮ ಫೇವ್ರೆಟ್ ಸ್ಪರ್ಧಿ ಅನ್ನಿಸ್ತಾರೆ ಇವತ್ತು ಅಣ್ಣ ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಅನ್ನಿಸ್ತಾರೆ ಇವತ್ತು ನೋಡಿದಾಗ ನನ್ ನೋಡಿದಾಗ ಅಣ್ಣ ಅಲ್ಲ ಅಲ್ಲ ಹೊರಗೆ ಬಂದು ನೋಡಿದಾಗ ಎಲ್ಲರೂ ಇಷ್ಟ ಆದ್ರೆ ಮೊಬೈಲ್ ನೋಡಿ ನೋಡಿದಾಗ ಎಲ್ಲರದು ಇಷ್ಟ ಆಯ್ತು ರೀ ಅಣ್ಣ ಎಲ್ಲರೂ ಇಷ್ಟ ಆದ್ರೂ ಹಂಗೇನಿಲ್ಲ ಅದಕ್ಕ ನಾವು ಹೋಗಕಿನ್ ನೋಡ್ಕೊಂಡು ಹೋಗಿದ್ದಿಲ್ಲ ಅಲ್ಲಿ ಹೋಗಿಂದಾಗ ಗೊತ್ತಿತ್ತು ಮೋಕ್ಷಿತಕ್ಕ ಗೌತಮ್ ಅಕ್ಕ ಇನ್ನೊಬ್ಬ ಮಾನ್ಸ ಅಕ್ಕ ಇದ್ರಲ್ಲಕ್ಕ ಅವ್ರ ಪರಿಚಯ ಇದ್ರ ಅಂದ್ರ ನಾವು ಅಲ್ಲಿ ಬೇರೆ ನಮ್ ಜೀವ ಕನ್ನಡದಾಗಿದ್ವಲ್ಲ ಸ್ವಲ್ಪ ಪರಿಚಯ ಅಕ್ಕ ಅಷ್ಟ ಮತ್ತೇನಿಲ್ಲ ಏನಿಲ್ಲ ರಜತ ಅವ್ರ ನೀವ್ ಯಾರನ್ನ ಪರ್ಸನಲಿ ಕರದ್ ಪಾರ್ಟಿ ಕೊಡ್ತೀರಾ ಇಲ್ಲಿ ಇಲ್ಲಿ ಸರ್ ಹೇಳಿ ಮನೆಯಿಂದ ಯಾರು ಒಬ್ಬರನ್ನ ಕರೆದು ಪಾರ್ಟಿ ಕೊಡೋದಾದ್ರೆ ಸುದೀಪ್ ಸರ್ ಕೆ ಕನ್ನಡ ನ್ಯೂಸ್ ನಮ್ಮ ಕನ್ನಡಿಗರ ಧ್ವನಿ